ಹಾಂ
ಇಲ್ಲಿ ಬಂದು ಅಣ್ಣ ಹತ್ರ ಮಾತಾಡೋಕ್ಕೇನು ನಿಮಗೆ ಗೇಟ್ನಲ್ಲಿ ಹಾಗೆ ಸರ್ಟಿಫಿಕೇಟ್ ಕೊಟ್ಬಿಟ್ಟು ಹೋದ್ರೆ ಯಾರು ಕೆಟ್ಟವರು ಯಾರು ಒಳ್ಳೆಯವರು ಅಂತ ಇವ್ರು ಹೆಂಗೆ ತಿಳ್ಕೊಳ್ಳೋದು?
ಹಾಂ ಅಲ್ಲಲ್ಲಿ ಭಿಕ್ಷೆ ಬೇಡ್ಕೊಂಡು ತಿಂತ ಒಂದು ಜಾಗದಲ್ಲಿ ತಗೊಂಡೋಗಿ ಸೇರಿಸ್ರೆ ನನಗೇನು ಇದು ಮಾಡ್ತಾ ಇದ್ದೀಯ ನೀನು?
ಅಲ್ಲೋಬೇಕು ಇಲ್ಲೋಬೇಕು ಕಳಿಸಿ ಅಂದ್ರೆ ಅಥವಾ ಕುಡಿಯಕ್ ಕೊಡಿ ಅಂದ್ರೆ ನಾವ್ ಎಲ್ಲಿಂದ ತಂದ್ಕೊಡೋಣ ಸ್ವಾಮಿ?
ಹ್ಞೂ
ಇದು ಧರ್ಮಪ್ಪನ ಛತ್ರ ಅಲ್ಲ ಸರ್ ಇದು. ಬಂದಾಗ ಸೇರ್ಸ್ಕೊಂಬಿಡಕ್ಕೆ ಹೋಗ್ತೀನಿ ಅಂದ್ರೆ ಗೇಟ್ ತೆಗ್ದು ಓಡಿಸ್ಬಿಡಕ್ಕೆ ನಾಳೆ ಕಂಬಿ ಎಣಿಸ್ಬೇಕಾಯ್ತದ ನಾನು.
ಹಾಂ ಅಲ್ಲ ಅಲ್ಲ, ಇವಾಗ ನಾನು
ಹಲೋ, ಹಾಂ ಹೇಳಿ.
ಹಾಂ ಸರ್. ಹಾಂ ಅದೇ ನಾನು ಇವಾಗ ಫೋನ್ ಮಾಡಿದ್ರಲ್ಲ.
ಹಾಂ ಹೇಳಿ ಹೇಳಿ.
ಹಾಂ ನಾನೇ ಅದೇ ಪ್ರಭಾಕರ್ ಅಂತ ಹೇಳ್ಬಿಟ್ಟು.
ಹಾಂ ಹೇಳಿ ಅಣ್ಣ, ಹೇಳಿ ಅಣ್ಣ.
ಅದೇ ಅವ್ರು ಕೊಡ್ತೀನಿ ಅಂತ ಹೇಳಿದ್ರಲ್ಲ, ಅದಕ್ಕೆ ನಾನು ಫೋನ್ ಮಾಡ್ತಿದ್ದೆ.
ಬನ್ನಿ ಇವರೇ, ಒಂದು ನಿಮಿಷ ಬನ್ನಿ ಇಲ್ಲಿ.
ಹಾಂ ಮನಿ.
ಬಂದೆ ಬಂದೆ, ಒಂದು ನಿಮಿಷ ಬರ್ರಿ ಇಲ್ಲಿ. ಅವ್ರು ಏನು ಹೇಳ್ತವ್ರೆ ಅಂದರೆ ನೀವು ಅವ್ರ ರಿಲೇಷನ್ ಅಂತೆ.
ಹ್ಞೂ ನಾವಾ?
ಹಾಂ
ನಾವು ರಿಲೇಷನ್ ಏನಿಲ್ಲ ಸರ್, ಅದು ದೇವಸ್ಥಾನ ಹತ್ರ ಕೂತಿದ್ದ ಭಿಕ್ಷೆ ಬೇಡ್ಕೊಂಡು
ಅಲ್ಲ ನೋಡಿ ಅಣ್ಣ, ನೀವು ಹೇಳೋದು ಇರ್ಬೋದು, ನಾವು ನಿಮ್ಮ ಮಾತನ್ನ ನಂಬ್ತೀವಿ.
ಹಾಂ ಕರ್ಕೊಂಬಂದಿದ್ದು ನಾವು.
ನೀವು ಸ್ಟೇಷನಿಂದ ಲೆಟರ್ ತಂದಿದ್ದೀರಾ, ನಾನು ಆಶ್ರಯ ಮಾಡಿಕೊಟ್ಟಿದ್ದೀನಿ.
ಹ್ಞೂ ಹೌದು ಹೌದು ಸರ್,
ಇಲ್ಲಿಗೆ ಬಂದು ಎಷ್ಟು ದಿನ ಆಯ್ತು ಇವಾಗ ಅಂದಾಜು ನಿಮಗೆ ಗೊತ್ತಿರಂಗೆ?
ಹೌದು.
ಎಷ್ಟು ದಿನ ಆಗಿರ್ಬೋದು?
ಆಯ್ತು ಬಂತು ಸರ್, ಒಂದು ವರ್ಷ ಹತ್ತತ್ರ ಆಗಿದೆ.
ಒಂದು ವರ್ಷ ಆಯ್ತು. ಒಂದು ವರ್ಷದಲ್ಲಿ ನಾನು ಯಾವ ಥರ ಫೋನ್ ಮಾಡಿದ್ದೀನೋ?
ಹ್ಞೂ ಇಲ್ಲ ಇಲ್ಲ ಸರ್.
ಇವರು ಈ ಥರ ನನಗೆ ಅದು ಬೇಕು ಇದು ಬೇಕು ಅಂದರೆ.
ಇವಾಗ ಅವ್ರು ಏನು ಮಾಡ್ಬೇಕಂದ್ರೆ ಅವ್ರು ಈಚೆ ಬಂದು ದೇವಸ್ಥಾನ ಹತ್ರ ಭಿಕ್ಷೆ ಬೇಡ್ಕೊಂಡು ಅಲ್ಲಿ ಇಲ್ಲಿ ಕುಡಿದ್ಬಿಟ್ಟು ಅಲ್ಲೆಲ್ಲಿ ರೋಡಲ್ಲಿ ಮಲ್ಕೋಬೇಕು.
ಹಾಂ
ನೀವು ನಿಮ್ಮ ಹತ್ರ ಚೆನ್ನಾಗಿದ್ರೆ ಅಲ್ಲೇನು ಕೆಲಸ ಮಾಡ್ಕೊಂಡು ಆರಾಮಾಗಿ ಇಟ್ಕೊಳ್ಳೋದು ಬಿಟ್ಬಿಟ್ಟು.
ಇರಿ ಕೊಟ್ಟೆ ಒಂದು ನಿಮಿಷ. ಈಗ ನಿಮ್ಮನ್ನು ಕರ್ಕೊಂಬಂದ್ರಲ್ಲ, ಅವ್ರನಿಗೆ ಏನಾಗ್ಬೇಕು ನಿಮಗೆ?
ಹ್ಞೂ ಹ್ಞೂ
ಅವರು ಅಕ್ಕನ ಮಗನ? ಏನು ಅವ್ರ ಹೆಸರು? ಸರ್ ನೀವು ಮಣಿ ಅಲ್ವಾ ಮಾತಾಡೋದು?
ಹೌದು ಹೌದು ಸರ್, ಅಕ್ಕ ಮಗ ಅಲ್ಲ ಸರ್, ನಮ್ಮ ಜೊತೆಗೆ ನನ್ನ ಹತ್ರ ಕೆಲಸ ಮಾಡ್ತಾ ಇದ್ದಿದ್ದು ಅವರು.
ಹಾಂ ಮಣಿ, ನಾನು ಪ್ರಭಾಕರ್.
ಹ್ಞೂ ನನ್ನ ಹತ್ರ ಕೆಲಸ ಮಾಡ್ತಾ ಇದ್ದಿದ್ದು.
என்ன ಮಣಿ ನೀ? ಮಣಿ, ನಾನು ಪ್ರಭಾಕರ.
ಹಾಂ ஏய் என்ன பண்ணிக்கிற நீ அங்கே?
நான் உனக்கு என்னாச்சு? நீங்கள் கொண்டாந்து விட்டு வரக்கூடாது, சார்கிட்ட பேசக்கூடாது, ಬಂದು ಮಾತಾಡ್ಬಾರ್ದ ನೀನು?
ஏய் பிச்சை எடுத்துன்னு உக்காந்து ரோடு ரோடாக பிச்சை எடுத்துன்னு உக்காந்து கொண்டு ஒன்று சேர்த்து விட்டா நல்ல இடத்துல எடுத்துட்டு சேர்த்து விட்டா.
ಒಂದು ನಿಮಿಷ ಒಂದು ನಿಮಿಷ ಹೇಳ್ತೀನಿ ಕೇಳು. ಇಲ್ಲಿ ನೋಡು, ಇಲ್ಲಿ ನೋಡು, ಯಾಕೆ ಮನೆ ಇಲ್ಲಿ ಕರ್ಕೊಂಡು ಬಂದಿದ್ದು ದೇವಸ್ಥಾನಕ್ಕೆ?
ஆ
ಒಂದು ನಿಮಿಷ, ಯಾಕೆ ಕರ್ಕೊಂಡು ಬಂದೆ? ನೀ ತಾನೇ ಕರ್ಕೊಂಡ್ಬಂದೆ ತಮ್ಮನ ಕರ್ಕೊಂಡು. ಇಲ್ಲಿ ಬಂದು ಅಣ್ಣ ಹತ್ರ ಮಾತಾಡೋಕ್ಕೇನು ನಿಮಗೆ ಗೇಟ್ನಲ್ಲಿ ಹಾಗೆ ಸರ್ಟಿಫಿಕೇಟ್ ಕೊಟ್ಬಿಟ್ಟು ಹೋದ್ರೆ ಯಾರು ಕೆಟ್ಟವರು ಯಾರು ಒಳ್ಳೆಯವರು ಅಂತ ಇವ್ರು ಹೆಂಗೆ ತಿಳ್ಕೊಳ್ಳೋದು?
ಹಾಂ ಹಾಂ
ಏನೋ ಮಾಡ್ತಾ ಇದ್ದೀರಾ ನೀವೆಲ್ಲ ಇಲ್ಲಿ?
ಯಾರು ಸರ್? ಹಾಂ
ಬಂದು ಮಾತಾಡಬೇಕು ಇಲ್ಲಿ, ಬಿಟ್ಬಿಟ್ಟು ಹಂಗೆ ಹೋಗ್ಬಿಟ್ರೆ ಮಶಾನನ ಇದು ದೇವಸ್ಥಾನ.
இரு காலைல வரேன் நான் அங்கே வர இரு, காலைல வர இரு. உன்னை எடுத்து நான் கோயில் பிச்சை எடுத்துன்னு உக்காந்து எடுத்துன்னு போய் விட்டாக்கா அவனுக்கு பத்தியா அவனுக்கு?
ಹಾಂ, ಬೆಳಗ್ಗೆ ಬೆಳಗ್ಗೆ ಬಂದು ಅಣ್ಣ ಹತ್ರ ಮಾತಾಡು.
ஆ
ಮಣಿ, ನಾ ಚೋಡದ್ನೆಲ್ಲ ಕೇಳು.
கோயிலில் பிச்சை எடுத்துன்னு உக்காந்து எடுத்துன்னு போய் விட்டா சூத் கொடுப்பாச்சா அவனுக்கு?
ನಾನು உனக்கு சொல்லிங்கிற இங்க பாரு, கடவுள் கடவுள் கொண்டாந்து விட்டுக்கிறேங்க.
ஆ சொந்தக்காரு சொந்தக்காரு சொந்தக்காரன்னு சொல்லிட்டு இப்போ நீ உக்காந்துக்கிற நீ.
நீ இவ்வளோ 6 மாதம் ஆச்சு வந்து இங்கே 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 கேள்றாங்க.
ஆ நல்லா இல்லையா அங்கே? அங்கே நல்லா இல்லையா அங்கே? அங்கே கோயிலில் பிச்சை எடுத்துன்னு தண்ணி எடுத்துன்னு.
இது நட்தினக்கு அவர் நட்தினக்கு ஒரு 1000 பேருக்கு சாப்பாடு போறாரு.
ஏய் ஆ
அவர்கிட்ட என்னன்னு பேசக்கூடாது. ನೀವು பாட்டுக்கு நீ போயிட்டா என்னடா?
என்னாச்சு?
அவர் ஒரு 1000 பேருக்கு சாப்பாடு போடுறாரு, 1000 ಜನ ಓಟ್ ಹಾಕ್ತಾರೆ.
அது தெரிதில்ல, அங்கே வேலை செய்யல நீ என்ன பார்த்தியா?
ಯಾರು ಕೆಟ್ಟವ್ರು ಯಾರು ಒಂದು ಮಾತಾಡಬೇಕು. ಇನ್ನು ನಾಳೆ ಬೆಳಗ್ಗೆ ಬಾ, ತಮ್ಮ ಕರ್ಕೊಂಡು ಬಾ ಇಲ್ಲಿ.
ஆ ஹலோ.
ನಾಳೆಗೆ ತಂಬೆ ಕೊಟ್ಟರು ಮಾಡ ಹಿಂಗೆ வந்து அண்ணாகிட்ட பேசுகிறா.
ஆ சரி இரு, கூட்டின்னு வரேன் இரு.
நான் பாரு மணி, நான் உனக்கு சொல்கிறேன், உனக்கு எனக்கு துஷ்மனி இல்லை.
அதாங்க
நான் சொல்கிறேன் பாரு, அக்கா மகன் அண்ணா கிட்ட வந்து ராஜி கூட்டின்னு வந்து பேசு.
அங்கே கோயிலில் பிச்சை எடுத்துக்கினாங்க, இங்கே உட்காந்து எடுத்துன்னு வந்து சேர்த்து விட்டு நல்லா இருக்கிறத விட்டுட்டு.
ஆ.
ಹಾಂ.
ಹಾಂ.
என்ன அங்கே நல்லா இருக்கிறத விட்டு நல்லா சாப்பாடு அங்கே ஏதோ வேலை செஞ்சு
நானே உனக்கு சொல்றது கேளு. இங்க பாரு, நீ அந்த உல்டா பல்டா பேச்செல்லாம் பேசாத. ತಮ್ಮನ್ನ ಕರ್ಕೊಂಡ್ ಬಂದು ಅಣ್ಣ ಹತ್ರ ಮಾತಾಡು. ಗೇಟ್ನಲ್ಲಿ ಬಿಟ್ಬಿಟ್ಟು ಹೋಗ್ಬಿಟ್ರೆ ಯಾರು ಕೆಟ್ಟವರು, ಯಾರು ಹೆಂಗ್ ತಿಳ್ಕೊಳ್ಳೋದವರು? ಎಲ್ಲರೂ ಮಾತಾಡ್ತಾರೆ, ಅರ್ಥ ಆಯ್ತಾ?
ಹಲೋ.
வந்து ಬರ ನಾನು பண்ற சொன்ன கடவுள் புண்ணியத்துல சொல்றேன், நீ உன்னை கடவுள் நல்லா வைக்கிட்டோம். இப்போதான் கார் கீர் வச்சுங்கிற, நல்லா இரு, எனக்கு சந்தோஷம். கெட்டு பண்ணாத, நான் சொல்றேன் பாரு, என் லைஃப் பத்தி உனக்கு நல்லா தெரியும். கெட்டவன் பண்ணாத. நான் போயிட்டு தம்பியை கூட்டுன்னு வா, அண்ணா கிட்ட பேச காலையில வா.
ಹೆಂಗನ ಸರ್, ಅವನ್ನ ಈಚೆ ಬಿಟ್ಬಿಡಿ ಸರ್, ಅವನ್ನ ಈಚೆ ಬಂದು ಏನಾರ ಮಾಡಲಿ ಅವನು.
ಸರಿ ಅರೆ, ಅಣ್ಣ கிட்ட மணி, அண்ணா கிட்ட கொடுக்குறேன்.
ಈಚೆ ಬಿಟ್ಬಿಡಿ ಸರ್ ಅವನ್ನ.
மணி மணி
ಏಯ್ ಮೈ ಫೋನ್
ಅಣ್ಣ ಇರು ನಿಮಿಷ. ಅಣ್ಣ கிட்ட ಬೇರೆ ಅಣ್ಣ ಹತ್ರ ಕೊಡ್ತಾನು, ಏನೋ பேசுறா.
ಫೋನ್ ಐತಲ್ಲ. ಅಲ್ಲಲ್ಲಿ ಭಿಕ್ಷೆ ಬೇಡ್ಕೊಂಡು ತಿಂತ ಒಂದು ಜಾಗದಲ್ಲಿ ತಗೊಂಡೋಗಿ ಸೇರಿಸ್ರೆ ನನಗೇನು ಇದು ಮಾಡ್ತಾ ಇದ್ದೀಯ ನೀನು? ಹಾಂ.
ಕರ್ಕೊಂಬರುವಾಗ ಏನ್ ಹೇಳಿದ್ರಿ ನೀವು? ಅನಾಥ, ರೋಡಲ್ಲಿ ಮಲಗ್ತಿದ್ದ, ಭಿಕ್ಷೆ ಬಿಡ್ತಿದ್ದ.
ಹೌದು ಸರ್. ಅಲ್ಲಲ್ಲ, ನಂಗೆ ಯಾರೋ ಅಕ್ಕ ಮಗ ಅಂತ ಸುಮ್ಮನೆ ಹೇಳ್ತಾ ಇದ್ದಾನೆ ಸರ್ ನಾನು. ಅಲ್ಲ, ನಾನು ಭಿಕ್ಷೆ ಬೇಡ್ಕೊಂಡು ತಿನ್ಕೊಂಡು ತಿಂತಾ ಇದ್ದೆ ಅಲ್ಲಿ.
ಸುಮ್ನೆ ಈಗ ನೋಡಿ ಸರ್, ಇವಾಗ ನೀವೇನೋ ಕರ್ಕೊಂಬಂದ್ ಬಿಟ್ರಿ, ಇಲ್ಲಿ ಆಯ್ತು 6-7 ತಿಂಗಳಾಯ್ತು, ಇಲ್ಲಿ ನೀವೇನೋ ಆರಾಮಾಗಿ ಇದ್ದೀರಾ.
ಹಾಂ, ಹೌದು ಸರ್.
ದಿನನಿತ್ಯ ಅನುಭವಿಸೋದ್ ನಾನ್ ತಾನೇ.
ಹೌದು ಹೌದು ಹೌದು, ಕರೆಕ್ಟ್.
ಬೆಳಗ್ಗೆ ಎದ್ರೆ ನಾನು ಅಲ್ಲೋಗ್ಬೇಕು ಇಲ್ಲೋಗ್ಬೇಕು ಕಳ್ಸಿ ಅಂದ್ರೆ, ಅಥವಾ ಕುಡಿಯಕ್ ಕೊಡಿ ಅಂದ್ರೆ ನಾವ್ ಎಲ್ಲಿಂದ ತಂದ್ಕೊಡೋಣ ಸ್ವಾಮಿ?
ಯಾರು ಕುಡಿಯೋದಕ್ಕೆ ಬಿಟ್ಟು ಅದು ಚೆನ್ನಾಗಿರ್ಲಿ ಅಂತಲೇ ತಗೊಂಬಂದ್ಬಿಟ್ಟಿವಿ ಸರ್ ನಾವು ಅಲ್ಲಿ ಎಲ್ಲನ ತಿಂತಾನಲ್ಲ.
ಈಗ ಆಯ್ತು, ನೀವು ಚೆನ್ನಾಗಿದ್ದಾರಾ ಇಲ್ವಾ ಇವಾಗ ಕೇಳಿ. ಊಟ ಇಲ್ವಾ? ಊಟ ಮಾಡಿಲ್ವೇನ್ರಿ?
ಚೆನ್ನಾಗಿದ್ದಾರೆ ಸರ್, ನಾನು ಡೈಲಿ ಯೂಟ್ಯೂಬಲ್ಲಿ ನೋಡ್ತಾ ಇದ್ದೀನಲ್ಲ ಸರ್ ನಾನು.
ಅಲ್ಲ, ಊಟ ಬಟ್ಟೆ ಇಲ್ವೇನ್ರಿ? ಮಲ್ಗಕ್ ಜಾಗ ಇದೇನ್ರಿ?
ಎಲ್ಲ ಇದೆ.
ಏನ್ ಕಮ್ಮಿ ಆಗೈತೆ ಇಲ್ಲಿ?
ಎಲ್ಲ ಇದೆ ಸರ್ ಅಲ್ಲಿ.
ಟೈಮ್ ಅದಕ್ಕೆ ಒಂದು ಟೈಮ್ ಇರುತ್ತಲ್ಲ, ಅವ್ರಿಗೆ ಕರ್ಸ್ಬಿಟ್ಟು ಮಾತಾಡಿ.
ಹಾ
ನಾವು ನಮ್ಗೇನು ನಮ್ಮ
ಅಣ್ಣ, ನೀವೊಂದ್ ಕೆಲ್ಸ
ಹಾಂ
ಸಂಸಾರ
ಮಾಡಿ ಅಣ್ಣ, ಇವ್ರು ಸಂಸಾರ ಎಲ್ಲ ಇರೋರ್ನ ನಾವು ಇಟ್ಕೊಳಕ್ ಆಗಲ್ಲ, ಸಂಸಾರ ಇದೆ ಅಂತ ಹೇಳ್ತವ್ರೆ.
ಹಾಂ. ಯಾ ಸಂಸಾರ ಎಲ್ಲ ಏನಿಲ್ಲ ಸರ್ ಅವ್ನಿಗೆ. ಅವ್ರ ಹೆಂಡ್ತಿ ತೀರೋದ್ರು.
ಹೊಸ
ಅವ್ರ ಹೆಂಡ್ತಿ ತೀರೋದ್ರು, ಇದರಲ್ಲಿ ಕಿಡ್ನಿ ಎರಡು ಹೋಗಿ ತೀರೋದ್ರು ಅವರು.
ಅದೇ ನಿಮ್ಗೇನ್ ಬೇಡ, ಒಂದು ಹೆಣ್ಣು ಮಕ್ಕಳಿಗೆ 30 ವಯಸ್ಸು ಚೊಡ್ರ ಅನ್ನಕ್ಕೆ ಹೇಳ,
ಬೇಕಾದ್ರೆ ನೀವು ಸರ್ ಇದೆ.
ಈಗ ಆಯ್ತು ಅಣ್ಣ, ನೀವ್ ಯಾವತ್
30 ಹುಡುಗಿ.
ಅಲ್ಲಲ್ಲ, ಒಂದು ಒಂದು ನಿಮಿಷ ಸರ್, ಅವ್ನು ಮಾತಾಡೋದು ನಿಲ್ಲಿಸಿ ಸರ್.
ಬರ್ತೀರಾ ಹೇಳಿ. ಆಯ್ತು ಅಣ್ಣ, ಈಗ ನೀವು ಸ್ಟೇಷನ್ ಇಂದ ಅನಾಥ ಅಂತ ಕರ್ಕೊಂಡ್ ಬಂದಿದ್ದಕ್ಕೆ ಸೇರ್ಸ್ಕೊಂಡಿರೋದು.
ಹೌದು ಹೌದು ಸರ್, ಬೇಕಾದ್ರೆ ನಾನು ಅವ್ರನ್ನೂ ಪ್ರೂಫ್ ಕರ್ಕೊಂಬರ್ತೀನಿ. ಅವ್ನು ಈಚೆ ಹೋಗಿ ಕುಡಿಬೇಕು, ದೇವಸ್ಥಾನ ಹತ್ರ ಎಲ್ಲಿ ಭಿಕ್ಷೆ ಬೇಡಬೇಕು ಅವನು.
ಹ್ಮ್ ಹ್ಮ್
ಅಲ್ಲಿ ಒಂದು ಕಡೆ ಜಾಗದಲ್ಲಿ ಬಿಟ್ಟೆ ನೋಡಿ ಸರ್, ಅಹಂಕಾರ ಅವನಿಗೆ.
ಸರ್, ಯಾರು ಬಿಕಾರಿನೋ ಯಾರು ಚೆನ್ನಾಗವ್ರೋ ನನಗೆ ಗೊತ್ತಿಲ್ಲ ಅಣ್ಣ.
ಹಾಂ
ಇವಾಗ ಏನ್ ಗೊತ್ತಾ ಸರ್, ಬರುವಾಗ ಅಯ್ಯೋ ಈ ದೇವ್ರೇ ಅನ್ನ ಕೊಟ್ರೆ ಸಾಕು ಅಂತಾರೆ.
ಹಾಂ, ಕರೆಕ್ಟು ಸರ್.
ಈಗ ನಾವೇ ಹೋಗುವಾಗ ಕೆಟ್ಟವ್ರಾಗ್ಬಿಡ್ತೀವಿ, ಅದೇ ಬೇಜಾರು ಸರ್ ನಮ್ಗೆ.
ಹೌದು ಹೌದು ಸರ್, ಅದಂತೂ ಗ್ಯಾರಂಟಿನೇ.
ಆ?
ನೋಡಿ, ನಾನೇ ಕೆಟ್ಟವನಾಗ್ಬಿಟ್ಟೆ ಇವಾಗ.
ಈಗ ಸರಿ, ಒಂದ್ ಕೆಲ್ಸ ಮಾಡಿ ಸರ್, ಯಾವತ್ ಬರ್ತೀರಾ ಸರ್? ಆಯ್ತು.
ಸರ್, ನಾನು ಇವಾಗ ಅವ್ನು ಬಿಟ್ಬಿಡಿ ಸರ್, ಅವ್ನು ಹೋಗ್ತೀನಿ ಅಂದರೆ ಬಿಟ್ಬಿಡಿ ಸರ್ ನೀವು, ಅವ್ನು ಬೇಕಾಗಿಲ್ಲ ಅವನು.
ಹಾ, ಬಿಟ್ಬಿಡಿ ಅನ್ನಕ್ಕೆ ಇದು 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 ಧರ್ಮಪ್ಪನ್ ಛತ್ರ ಅಲ್ಲ ಸರ್ ಇದು. ಬಂದಾಗ ಸೇರ್ಸ್ಕೊಂಬಿಡಕ್ಕೆ, ಹೋಗ್ತೀನಿ ಅಂದ್ರೆ ಗೇಟ್ ತೆಗ್ದು ಓಡಿಸ್ಬಿಡಕ್ಕೆ, ನಾಳೆ ಕಂಬಿ ಎಣಿಸ್ಬೇಕಾಯ್ತದ ನಾನು.
ಹಾಂ. ಅಲ್ಲ ಅಲ್ಲ, ಇವಾಗ ನಾನು ಅಲ್ಲ, ನನ್ನ ಜೊತೆಗೆ ಒಬ್ಬರು ಪ್ರದೀಪ್ ಅಂತ ಬಂದಿಲ್ಲ ಸರ್.
ಅಣ್ಣ ಹೇಳೋದ್ ಕೇಳಿಸ್ಕೋಣ, ಹಂಗೆ ಹೋಗ್ತೀನಿ ಅಂದ ತಕ್ಷಣ ಗೇಟ್ ತೆಗ್ದು ಓಪನ್ ಮಾಡಕ್ಕೆ ಇದು ಧರ್ಮಛತ್ರ ಅಲ್ಲ ಇದು, ಆಯ್ತಾ?
ಹಾಂ. ಅಲ್ಲ, ನಾವು ಕರ್ಕೊಂಬರ್ಬೇಕು. ಹಾಂ.
ಇದಕ್ಕೂ ಕೆಲವೊಂದು ರೂಲ್ಸ್ಗಳು ಇರ್ತವೆ, ನಮಗೂ ಸ್ಟೇಷನ್ನು ಕಂಪ್ಲೇಂಟು ಕಾನೂನು ಅಂತ ಇದೆ.
ಹೌದು ಹೌದು ಹೌದು.
ಅದ್ರ ಪ್ರಕಾರ ನಾವು ಕೆಲಸ ಮಾಡಬೇಕು. ನೀವು ಹೇಳಿದ ತಕ್ಷಣ ಬಿಡೋಕ್ಕೆ, ನೀವು ಸೇರ್ಸ್ಕೊಳ್ಳಿ ಅಂದ ತಕ್ಷಣ ಸೇರ್ಸ್ಕೊಳ್ಳೋಕೆ ಏನು ಅನ್ಕೊಂಡಿದ್ದೀರಾ ನನ್ನ ನೀವು?
ಸರಿ ಸರಿ ಸರ್, ಕರ್ಕೊಂಬರ್ತೀನಿ.
ನೀವೇನೋ ಕರ್ಕೊಂಬಂದಿದ್ದೀರಾ, ಸೇರ್ಸ್ಕೊಂಡಿದ್ದೀವಿ, ನೋಡ್ಕೊಂಡಿದ್ದೀವಿ. ಹಾಂ, ಆಯಿತು, ಯಾವತ್ತು ಬರ್ತೀರಾ ಹೇಳಿ ಸರ್, ಮಾತಾಡ್ತೀನಿ ನಾನು.
ಹಾಂ ಸರ್, ನಾನು ಬುಧವಾರ ಬರ್ತೀನಿ ಸರ್ ನಾನು ಅಲ್ಲಿಗೆ.
ಆಯಿತು, ಬನ್ನಿ ಸರ್, ಓಕೆನಾ?
ಸರಿ ಸರ್, ಆಯಿತು.
ಸರಿ ಸರ್, ಸರಿ ಸರ್, ಆಯಿತು.
ಹಾಂ, ಎಲ್ಲ ಬಿಟ್ಟೇ ಬೇಡ, ಬಿಟ್ಟಿದ್ದಾನಂತ ಕರ್ಕೊಂಬಂದು ಅಲ್ಲಿ ಬಿಟ್ಟರೆ ಅವನ್ನ.
ಅಣ್ಣ ಮಣಿ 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 ಇದು ಬರ கடவுள் சத்தியமா சொல்றடா, நான் கண்டபரா என் முன்னால் உட்காந்துக்கிறவரு, இது கம்பெனி நடத்துறவரு ಅಣ್ಣ ಅವರು ದೊಡ್ಡಣ್ಣ.
ಹಾಂ, ಏಯ್ கூடாது மாதிரி பேச கூடாது எங்கிட்ட நீ.
ಇದು ಒಂದು ನಿಮಿಷ ಇರ. ಇವರು 1,000 ಜನಕ್ಕೆ ಊಟ ಕೊಟ್ಬಿಟ್ಟು ಬಟ್ಟೆ ಕೊಟ್ಬಿಟ್ಟು ಇವರು ಎಷ್ಟು ಕಷ್ಟ ಪಡ್ತಾರೆ ಅಂತ ಇವ್ರಿಗೆ ಗೊತ್ತಾಗುತ್ತೆ. ಆ ಚಂದ ಬಿಟ್ಬಿಟ್ಟು ಹೋಗ್ಬಿಟ್ರೆ ಅವ್ರು ಏನು ತಿಳ್ಕೊಬಿಡ್ತಾರೆ ಹೇಳು? ನೀವು ಒಳ್ಳೆ ಉಣ ಕೆಟ್ಟವರ ಅಂತ ಅವ್ರಿಗೆ ಗೊತ್ತಿರುತ್ತೇನೋ? ನಾನು ಒಂದು ಮಾತು ಹೇಳಿ ನೋಡು, ಭಗವಂತ ಎಲ್ಲಿದ್ದಾನೆ ಅಂದ್ರೆ ಎಲ್ಲೋ ಇಲ್ಲ, ಇಲ್ಲಿ ಬಂದು ನೋಡೋ, ಇದು ಒಂದು ತಿಂಗಳು ಇದ್ರು, ಒಂದು ವಾರ ಇದು ನೋಡೋ, ಒಂದು 2 ದಿನ ಇದು ನೋಡೋ.
ಅಲ್ಲಿ ಭಗವಂತನ ಹತ್ರ ಊಟ ಮಾಡ್ಕೊಂಡು ಚೆನ್ನಾಗಿದೆಯಲ್ಲ.
ನೀನು ನನ್ನ ಹತ್ರ ನೀನು ಮಾತಾಡ್ತಾ ಇದ್ದೆ ಏನು, ಅನ್ನ ಹತ್ರ ಬಂದ್ಬಿಟ್ಟು ಏನು ಹತ್ರ ಮಾತಾಡ್ಬಿಟ್ಟು ಸೈನ್ ಹಾಕ್ಬಿಟ್ಟು ಕಳ್ಸು, ನಿನ್ಗೇನು ಸಂಬಂಧನೇ ಬೇಡ, ನಾನು ಹೋಗ್ಬಿಡ್ತೀನಿ ಅಷ್ಟೇ.
ಏಯ್
ಅರ್ಥ ಆಯ್ತಾ? ಒಟ್ಟಿನಲ್ಲಿ ಅವ್ರ ಕಾನೂನು ಏನಿದೆ ಆ ಕಾನೂನು ಮಾಡಿಕೊಡು. ಬಿಟ್ಟು ಒಟ್ಟು ಬಿಟ್ರೆ ಅಲ್ಲಿನ ರಿಲೇಷನ್ ಬರ್ಕೊಂಡು ಸ್ಟೇಷನ್ ಬರ್ಕೊಂಡು ಇವ್ರು ಏನು ತಿಳ್ಕೊಬಿಡ್ತಾರೆ?
ಸರಿ ಸರಿ, ಬುಡಗಲ್ ಮಾರ, ಬುಡಗಲ್ ಮಾರ.
ಏನು ಏನು ಏನಿಲ್ಲ, ನಿನಗೆ ಒಂದು ರೆಸ್ಪೆಕ್ಟ್ ಕೊಟ್ಟೇ ಕೊಡ್ತಾರೆ, ಏನು ನೀನು ಭಯ ಪಡಬೇಡ. ಏನು ಇಲ್ಲಿ ನೋಡು, ಒಂದು ಮಾತಿಲ್ಲ ಕೇಳು.
ಏಯ್, ನನಗೇನಕ್ಕೆ ಭಯ? ನನಗೆ ಕಳ್ತನ ಮಾಡಿಲ್ಲ.
ಅಣ್ಣ ಹತ್ರ ಬಂದ್ಬಿಟ್ಟು ಒಂದು ದೇವರಿಂತ ದೊಡ್ಡವರು, ಏಯ್ ದೇವರಿಂತ ದೊಡ್ಡವರು ಅವರು, ಈ ಮನುಷ್ಯ ಮನುಷ್ಯ ನೋಡುವರು.
ನೀನು ಚೆನ್ನಾಗಿರ್ಬೇಕಂದ್ರೆ ತಗೊಂಡೋಗಿ ಅಲ್ಲಿ ಬಿಟ್ಟು.
ಅವ್ರ ಹತ್ರ ಬಂದು ನೀನು ಮಾತಾಡ್ಬಿಟ್ಟು ಅವ್ರು ಏನು ಹೇಳ್ತಾರೆ ಡಾಕ್ಯುಮೆಂಟ್ಸ್ ಕ್ಲಿಯರ್ ಮಾಡು ಅಷ್ಟೇ.
ಹಾಂ, ಆ ದೇವ್ರ ಹತ್ರ ನೀನು, ಆ ದೇವ್ರ ಹತ್ರ ಇರೋಕ್ಕಾಗಿಲ್ಲ ನಿನ್ನ ಕೈಗೆ.
ಡಾಕ್ಯುಮೆಂಟ್ ಇದ್ದು ಹಾಂ
ಆ ದೇವ್ರ ಹತ್ರ ಇರೋಕ್ಕಾಗಿಲ್ಲ ನಿನ್ನ ಕೈಗೆ. ಆ ದೇವ್ರ ಅಲ್ಲಿ ಇರೋಕ್ಕಾಗಿಲ್ಲ ನಿನ್ನ ಕೈಗೆ. ಅಲ್ಲಿ ಕೆಲಸ ಮಾಡ್ಕೊಂಡು ಆರಾಮಾಗಿ ಇರೋಕ್ಕಾಗಿಲ್ಲ.
ಈಗ ನಾನು ಮಾತಾಡಿ ಅಣ್ಣ ಹತ್ರನೂ ಕೊಡ್ತೀನಿ, ಒಂದು ನಿಮಿಷ ಒಂದು ನಿಮಿಷ ಇಲ್ಲಿ ಕೇಳ, ಒಂದು ನಿಮಿಷ ಅಣ್ಣ ಹತ್ರ ಕೊಡ್ತೀನಿ.
ಈಚೆ ಬಂದು ಭಿಕ್ಷೆ ಬೇಡು, ಅವಾಗ ಗೊತ್ತಾಗುತ್ತೆ ನಿನಗೆ.
ಅವ್ರು ಏನು ಮಾಡ್ತಾರೋ ಅವ್ರ ಕಾನೂನು ಕೇರ್ ಮಾಡಿಕೊಡು, ನನಗೇನು ಮಾಡಬೇಡ.
ಅದೇ ಈಚೆ ಬಂದು ಭಿಕ್ಷೆ ಬೇಡು, ಎಣ್ಣೆ ಹೊಡಿಬೇಕು.
ಅವರು ನೀನು ಹೇಳ್ದಿಯಲ್ಲ ಬಿಟ್ಬಿಡಿ ಅಂತ, ಅದಕ್ಕೆ ಏನು ಮಾಡಬೇಕು ಅಣ್ಣ ಸ್ಥಿತಿಯಿಂದ ಮಾಡ್ತಾರೆ, ಅವ್ರ ಹತ್ರ ಮಾತಾಡು ಕೊಡ್ತೀನಿ ನಾನು.
ಹಲೋ, ಬನ್ನಿ ಬನ್ನಿ ಇವರೇ, ಬನ್ನಿ.
ಸರಿ ಸರಿ ಸರಿ, ಹೋಗಿ ವಾರ ಬುಧಗಳ ಮಾರ.
ನೀವು ಬಂದಮೇಲೆ ಮಾತಾಡ್ಬಿಟ್ಟು ಅದೇನಿದೆ ಕಳ್ಸೋಣ.
ಹಾಂ ಸರಿ ಸರ್, ಬುಧವಾರ ಬರ್ತೀನಿ, ಬುಧವಾರ ಬರ್ತೀನಿ ಬಿಡಿ ಸರ್ ನಾನು.
ಆಯ್ತು, ಬನ್ನಿ ಬನ್ನಿ. ಓಕೆ, ದೇವ್ರು ಒಳ್ಳೇದು ಮಾಡಲಿ ಸರ್, ಶನೇಶ್ವರ.
ಸರಿ ಸರಿ ಸರಿ, ಆಯ್ತು ಬಿಡು.